ಈಗ ನೋಡಿ, ಇಲ್ಲೊಂದು ಗ್ಲಾಸ್ ಇಟ್ಟಿದ್ದೀನಿ, ಕೊಡಪ್ಪ ಇಲ್ಲಿ ಗ್ಲಾಸ್ ಇಟ್ಟಿದ್ದೀನಿ. ಈ ಗ್ಲಾಸ್ ಪೀಸಸ್ ಇಲ್ಲಿದೆ. ಈ ಗ್ಲಾಸ್ ಪೀಸಸ್ ಇಲ್ಲಿರೋ ಸತ್ಯ, ನಿಮ್ ಮುಂದೆ ಅಲ್ಲಿ ಆಗ್ತಾ ಇರೋದು ಸತ್ಯ. ನಿಮ್ ಮುಂದೆ ಆ ಹುಡುಗಿ ನಿಲ್ಲಿಸ್ತೀನಿ, ನಿಂತ್ಕೊಳ್ಳಮ್ಮ. ಎಸ್, ಗ್ಲಾಸ್ ಪೀಸಸ್ ಮೇಲೆ ನಿಲ್ಸಿದ್ದೀನಿ. ಅಮ್ಮ ಹೆದರ್ಕೋಬೇಡ, ಅದ್ರೊಳಗಡೆನೆ ಜಂಪ್ ಮಾಡು, ಗ್ಲಾಸ್ ಮೇಲೆ ಜಂಪ್ ಮಾಡು, ಮೇಲ್ ನೋಡು, ಹಾಕು ಜಂಪ್, ಹಾಕ್ರಿ ಕ್ಲಾಪ್ಸ್ ಅನ್ನ. ಇನ್ಯಾರಿದ್ದೀರಿ? ಒಂದು ಹುಡುಗಿ ಧೈರ್ಯವಾಗಿರೋರು ಬನ್ನಿ, ಜಂಪ್ ಮಾಡ್ಬೇಕು, ಕುಣಿಬೇಕು. ಯಾರು ಬರ್ತೀರಿ ನೀವೇ ನೋಡೋಣ. ಧೈರ್ಯವಾಗಿದ್ರೆ ಲಿಂಗಸೂರಿನ ಹೆಣ್ಮಕ್ಳು ಬನ್ನಿ. ಕುಣಿಯಂಗಿದ್ರೆ ಕುಣಿ, ಇಲ್ದ್ರೆ ಬಿಡು ಜಾಗ. ಕುಣಿಬೇಕು. ಯಾರು ಧೈರ್ಯವಾಗಿ ನೀವೇ ಬನ್ನಿ ನೋಡೋಣ. ಎಸ್, ಕುಣಿಯಮ್ಮ, ಏನಾಗತ್ತೆ ನೋಡೋಣ. ದೇವ್ರು ಬರುತ್ತಾ ದೆವ್ವ ಬರುತ್ತಾ? ಕುಣಿ. ಅವಳ ಕೈಲಿ ಆಗಲ್ಲ, ಅವಳ ದೇಹನೇ ಅವಳ ಕೈಲಿ ಎತ್ತಕ್ಕಾಗ್ತಾ ಇಲ್ಲ. ಎಸ್, ಬಾ ಇಲ್ಲಿ ಈ ಕಡೆಗೆ ಬಾಮ. ಜಂಪ್ ಮಾಡ್ಬೇಕು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡಿ ಹೇಳ್ತೀನಿ, ಅದೇನಾಗುತ್ತೆ. ಆ ಕಡೆ ಎತ್ತು ಕುಣಿತಾರೆ, ಆ ಕಡೆಯಿಂದ ಕುಣಿತಾರೆ, ಕುಣಿತಾರೆ, ಆ ಕಡೆ ಕ್ಲಾಪ್ಸ್ ಅನ್ನ. ಇನ್ಮೇಲೆ ಮಕ್ಕಳೇ ನೀವು ಸ್ಕೂಲ್ಗೆ ಹೋಗ್ಬೇಡಿ, ಈ ಗ್ಲಾಸ್ ಇಟ್ಕೊಳ್ಳಿ, ಕುಣಿ, ಅದೇನಾಗತ್ತೆ ನೋಡೋಣ. ಕುಡಿದ ಮೇಲೆ ನಿಮ್ಮ ಮೇಷ್ಟ್ರುಗಳು ಎದ್ರಿಕೊಳ್ತಾರೆ, ಬೇಡ ಇವತ್ತು ಸಂತೆ ಅಂತ ಸಂತೆ ಕಡೆ ಹೋಗಿ ಗ್ಲಾಸ್ ಹಾಕೊಂಡು ಕುಣಿರಿ, ಎಲ್ಲರೂ ಬಂದು ದುಡ್ಡು ಹಾಕ್ತಾರೆ, ದುಡ್ಡು ಹಾಕ್ತಾರೆ. ಎಂತ ದುರಂತ ನೋಡಿ. ಇಬ್ರು ಹೆಣ್ಮಕ್ಳು ಬನ್ನಿ, ತಾಯಂದಿರು, ಹುಡುಗಿರೆಲ್ಲ ತಾಯಂದಿರು ಬನ್ನಿ. ಧೈರ್ಯವಾಗಿ ಚೇಂಜ್ ಆಗಂಗಿದ್ರೆ ಈ ವೇದಿಕೆಯಿಂದ ಬನ್ನಿ. ನಾವು ಇವ್ರನ್ನೇ ಅವ್ರನ್ನ ಕರೆಯಲ್ಲ. ಚೇಂಜ್ ಆಗ್ಬೇಕು ನಮ್ಮ ಮನ್ಸಿದ್ರೆ ತಾಯಂದಿರು ಬರ್ಲಿ. ನೋಡಿ, ಆ ಚಿಕ್ಕ ಹುಡುಗಿ ಕಳಿಸ್ತಾ ಇದಾರೆ ಅವ್ರ ತಾಯಿ, ಬಾಮ್ಮ ಈ ಕಡೆ. ಹಂಗಂತ ಮಕ್ಕಳೇ ನೀವು ಮನೆಗೆ ಹೋಗಿ ಗ್ಲಾಸ್ ಮೇಲೆ ಕುಣಿಬೇಡಿ. ಏ ನೀನ್ ಬೇಡಮ್ಮ, ಏ ಅಮ್ಮ ತಾಯಿ ನೀವು ಪರಿಚಯ ಇರೋರು ಬೇಡಿ, ಇಲ್ಲಿ ಕೊಡಿ. ಲಿಂಗಸುಗೂರು ತಾಯಂದಿರು ಬನ್ನಿ. ಯಾಕೆಂದ್ರೆ ಹೇಗೆ ಮೋಸ ಹೋಗ್ತೀರಿ. ಕುಣಿಯಮ್ಮ ನೋಡಿ, ಆ ಚಿಕ್ಕ ಹುಡುಗಿ ಕುಣಿತಾ ಇದೆ. ಹಾಗಂತ ನೀವ್ಯಾರು ಹೋಗಿ ಕುಣಿದ್ ಬಿಟ್ಟಿರಾ? ಇಲ್ಲ, thank you. ಏನಾದ್ರು ನೋವುತ್ತೇನು, ಚುಚ್ಕೊಳ್ತೇನು? ಅಮ್ಮ ಬಂತ? ಇಲ್ಲ. ಹಾಗಂತ ನೀವು ಕುಣಿಬೇಡಿ. ನೋಡಿ, ಇದರಿಂದ ಸತ್ಯ. ಅವರು ಗ್ಲಾಸ್ ಪೀಸಸ್ ತಗೋತಾರೆ. ಇದು ರೋಮ್ನಲ್ಲಿ ನಡೀತಾ ಇದ್ದ ಘಟನೆ ಇದು. ರೋಮ್ನಲ್ಲಿ ಒಬ್ಬ ಫಾದರ್ ಮಾಡ್ತಾ ಇದ್ರು ಮೋಸನ. ಅಲ್ಲಿ ಡಿಸೋಜ ಅಂತಕ್ಕಂಥ ಒಬ್ಬ ಫಾದರ್ ನನ್ನ ಕರ್ಸ್ಕೊಂಡು ಇದ್ರ ಬಯಲು ಮಾಡಬೇಕು ಅಂದ್ರು. ನನ್ನ ಮಗಳು ಚಿಕ್ಕ ಮಕ್ಕಳು, 4ನೇ ತರಗತಿ, ಆಗ್ಲೇ ಕುಣಿಸಿದ್ದೆ ಇದ್ರ ಮೇಲೆ. ಇಲ್ಲ ಸ್ನೇಹಿತರೆ, ಈ ದಪ್ಪಗಿರೋ ಗ್ಲಾಸ್ ತಗೊಳ್ತಾರೆ, ಒಂದ್ ಬಾಣಲಿಗೆ ಹಾಕ್ತಾರೆ, ಬಿಸಿ ಮಾಡ್ತಾರೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಪೌಡರ್ ಹಾಕ್ತಾರೆ, ಅದ್ರ ಮೇಲೆ ಹಿಂಗ್ ಕೋಟೆಡ್ ಆಗುತ್ತೆ. ಈಗ ಒತ್ತಡ ಕೊಟ್ಟಾಗ ನೋಡಿ, ಹಿಂಗ್ ಒತ್ತಡ ಕೊಟ್ಟಾಗ ಪ್ಲಾಟ್ ಆಗುತ್ತೆ. ಪ್ಲಾಟ್ ಆಗಿರೋ ಗ್ಲಾಸ್ ಮೇಲೆ ಕುಣಿಲಿಕ್ಕೆ ಸಾಧ್ಯ ಅಷ್ಟೇ. ಅದು ವಿಜ್ಞಾನನ ಮರೆ ಮಾಡ್ತಾರೆ. Thank you ಮಕ್ಕಳೇ, thank you. ವಿಜ್ಞಾನನ ಮರೆ ಮಾಡ್ತಾರೆ. ನೋಡಿ, ಇದೊಂದು ಕಡ್ಡಿ ಹಿಡ್ಕೊಂಡು ನಮ್ಗೆ ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ. ಬರ್ಲಿ ಬರ್ಲಿ, ಕಡ್ಡಿ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ. ಈ ಕಡ್ಡಿ ಹಿಡ್ಕತಾರೆ ಹಳ್ಳಿನಲ್ಲಿ ಜನ.
ಕಡ್ಡಿ ಹಿಡ್ಕೊಂಡ್ಮೇಲೆ ಹಿಂಗ್ ಬಿಗಿಯಾಗಿ ಇಟ್ಕೊಂಡಿರ್ತಾರೆ, ಬಿಗಿಯಾಗಿ. ಯಾವಾಗ ಬಿಗಿಯಾಗಿ ಇಟ್ಕೊಂಡಿರ್ತಾರೆ, ಜಮೀನಲ್ಲಿ ತಿರುಗಾಡ್ತಾ ಇರ್ತಾರೆ. ಯಾವಾಗ ತಿರುಗಾಡ್ತಾ ಇರ್ತಾರೆ ನೋಡಿ, ಬಿಗಿಯಾಗಿ ಇಟ್ಕೊಂಡಿರ್ತಾರೆ. ಎಲ್ಲ ಒಂದ್ ಕಡೆ ನೀವೆಷ್ಟಾರ ಬಿಗಿಯಾಗಿ ಇಟ್ಕೊಂಡಿರ್ಲಿ, ಅದ್ರ ಪಾಡ್ಗೆ ಅದು ಹಿಂಗ್ ಸುತ್ತುತ್ತೆ. ಯಾವಾಗ ಅದು ಹಿಂಗ್ ಸುತ್ತ, ನೀವೆಷ್ಟಾರ ಬಿಗಿಯಾಗಿ ಇಟ್ಕೊಂಡಿರಿ, ಅದು ಸುತ್ತುತ್ತೆ. ಅದು ಯಾವಾಗ ಅದು ಸುತ್ತುತ್ತೆ, ಅಲ್ಲಿ ಪಾಯಿಂಟ್ ತೆಗಿರಿ, ನೀರ್ ಸಿಗುತ್ತೆ ಅಂತಾರೆ, ನೀರ್ ಸಿಗುತ್ತೆ ಅಂತಾರೆ. ಎಂತ ದುರಂತ ನೋಡಿ, ದುರಂತ. ಇಲ್ಲ, ಭೂಮಿ ಒಳಗಡೆ ಇರ್ತಕ್ಕಂಥ ನೀರ್ಗೂ ಈ ಕಡ್ಡಿ ತಿರುಗದಕ್ಕೂ ಸಂಬಂಧ ಇಲ್ಲ. ಈ ಕೈ ಭದ್ರವಾಗಿ ಇಲ್ಲಿ ಇಟ್ಕೋತಾರೆ, ಈ ಕೈ ಭದ್ರವಾಗಿ ಇಲ್ಲಿ ಇಟ್ಕೋತಾರೆ. ಯಾವಾಗ ಈ ಕೈ ಫೋರ್ಸ್ ಈ ಕಡೆಗೆ ಹೋಗುತ್ತೆ, ಈ ಕೈ ಫೋರ್ಸ್ ಈ ಕಡೆಗೆ ಹೋಗುತ್ತೆ. ಯಾವಾಗ ಎರಡೂ ವಿರುದ್ಧ ದಿಕ್ಕಿನಲ್ಲಿ ಬಿಗಿಯಾಗಿ ಇಟ್ಕೊಂಡಾಗ ಅದು ಮುಂದಕ್ಕೆ ಬರಲಿಕ್ಕೆ ಪ್ರಯತ್ನ ಪಡುತ್ತೆ. ಯಾವಾಗ ಬರಕ್ಕಾಗಲ್ವೋ ಅದರ ವಿರುದ್ಧ ದಿಕ್ಕಿನಲ್ಲಿ ಸುತ್ತುತ್ತಾ ಹೋಗುತ್ತೆ. ಇದು ಚಲನೆಯ ಕಾರಣ, ಒತ್ತಡದ ಕಾರಣದಿಂದ. ಹೀಗೆ ಮಾಡಿ ನಮ್ಮನ್ನ ನಂಬಿಸುವಂತ ಜನ ನಮ್ಮ ಮುಂದೆ ಇದ್ದಾರೆ. ನಂಬೇಡಿ ಮಕ್ಕಳೇ. ಈಗಲೂ ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಅಮ್ಮ ಮಾತಾಡಬೇಡಿ ಪ್ಲೀಸ್, ಸಾವಿರಾರು ಜನ ನಿಮ್ಮನ್ನು ನೋಡ್ತಾ ಇರ್ತಾರೆ. ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ ಹೆಣ್ಮಕ್ಳಿಗೆ, ರಾತ್ರಿ ಅಮಾವಾಸ್ಯೆ ದಿವಸ ಹುಣಸೆ ಮರದ ಕೆಳಗಡೆ ಹೋಗ್ಬೇಡ, ಏನಿದೆ ಅಲ್ಲಿ, ಏನಿದೆ ಅಲ್ಲಿ, ನೀನು ಅರಳಿ ಮರದ ಕಡೆ ಹೋಗು, ಅರಳಿ ಮರ ಸುತ್ತಾಕು, ಮಕ್ಕಳಾಗ್ತವೆ ಅಂತಾರೆ ಜನ. ಅರಳಿ ಮರ ಸುತ್ತಾಕಿರಿ ಮಕ್ಕಳಾಗ್ತವೇನ್ರಿ? ಇಲ್ಲ, ಮಕ್ಕಳಾಗ್ತವೆ, ಸತ್ಯ. ಹುಣಸೆ ಮರದ ಕೆಳಗಡೆ ದೆವ್ವ ಇದೆ ಅಂತ ಯಾಕೆ ಕೇಳಿದ್ರು ಅವತ್ತಿನ ಜನ? ಹುಣಸೆ ಮರದ ಎಲೆಗಳು ಚಿಕ್ಕದಾಗಿರ್ತವೆ, ಫೋಟೋಸಿಂಥಸಿಸ್ ಕ್ರಿಯೆ ಕಡಿಮೆ ನಡೆಯುತ್ತೆ, CO2 ಹೆಚ್ಚು ಬಿಡುಗಡೆಯಾಗತ್ತೆ, ಆ CO2 ಇಂಗಾಲ ಡೈಆಕ್ಸೈಡ್ ಭಾರ ಇರುತ್ತೆ, ಕೆಳಗಡೆ ಫೋರ್ಸ್ ಆಗ್ತಾ ಇರುತ್ತೆ ನಮ್ಮ ಕೆಳಗಡೆ. ಆದ್ರೆ ಕೆಳಗಡೆ ಕೂತ್ಕೊಂಡು ನಾವು ಕುಡಿತೀವಿ ಜಾಸ್ತಿ. ರುದ್ರೇಗೌಡ ಪಾಟೀಲ್ ಹೇಳ್ಬೇಕೀಗ, ಜಾಸ್ತಿ ಕುಡಿತೀವಿ, ಬ್ರೈನ್ಗೆ ಹೋಗುತ್ತೆ, ಕೆಮಿಕಲ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗುತ್ತೆ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತೆ. ಯಾವಾಗ ಚೇಂಜ್ ಆಗುತ್ತೆ, ಸ್ವರ ಬರಲ್ವೋ ಆವಾಗ ಇವನಿಗೆ ದೆವ್ವ ಬಿಟ್ಕೊಂಡಿದೆ, ದೆವ್ವ ಮೆಟ್ಕೊಂಡಿದೆ ಅಂತ ಹೇಳ್ತಾರೆ. This is science. ಧೈರ್ಯದಿಂದ ಹೊರಗಡೆ ಬನ್ನಿ. ಅದೇ ಅರಳಿ ಮರದ ಕಡೆ ಹೋಗು, ಬೆಳಗ್ಗೆ 21 ಸುತ್ತು ಸುತ್ತಾಕುಂತ ಜನ ಹೇಳ್ತಾರೆ, ಮಕ್ಕಳಾಗ್ತವೆ, ಎಕ್ಸಾಮ್ ಬರೀತೀಯ, ಪಾಸ್ ಆಗ್ತೀಯ ಅಂತ. ಎಸ್, ಅರಳಿ ಮರದ ಎಲೆಗಳು ಅಗಲವಾಗಿವೆ ರೀ, ಆಕ್ಸಿಜನ್ ಹೆಚ್ಚು ಬಿಡುಗಡೆಯಾಗುತ್ತೆ. ಬೆಳಗಿನ ಜಾವ ತಣ್ಣನೆ ಆಕ್ಸಿಜನ್ ಇರುತ್ತೆ. ಬಿಸಿಯಾಗಿದ್ದಾಗ ಆ ಗಾಳಿ ಮೇಲ್ಗಡೆ ಹೋಗಲ್ಲ, ಕೆಳಗಡೆನೆ ಎಲೆ ಹತ್ತುತ್ತಾ ಇರುತ್ತೆ. ನಾವು 21 ಸುತ್ತಾಕ್ತೀವಿ ಅಥವಾ 30 ಸುತ್ತಾಕ್ತೀವಿ, ಆಕ್ಸಿಜನ್ ಹೆಚ್ಚು ಕುಡಿತೀವಿ. ಆಗ ಹಿಮೋಗ್ಲೋಬಿನ್ ಅಂಶ ಜಾಸ್ತಿಯಾಗಿ ಇಡೀ ನಮ್ಮ ದೇಹ ಸಮತೋಲನ ಕಾಡುತ್ತೆ. ಸಂಜೆವರೆಗೂ ನಾವು ಮಾನಸಿಕವಾಗಿ ಸಿದ್ಧರಾಗಿರ್ತೀವಿ. ಮಕ್ಕಳಾಗ್ತವೆ ಮಕ್ಕಳಾಗ್ತವೆ, ನಾನು ಸುತ್ತಾಕಿದ್ದೀನಿ ಅಂತ ಹೋಗಿ ಗಂಡನ ಜೊತೆ, ಗಂಡ ಅಥವಾ ಹೆಂಡತಿ ಜೊತೆ ಆ ಸಂತೋಷ ಮನೆಗಿದಾಗ ಮಕ್ಕಳಾಗ್ತವೆ. This is ಮನಸ್ಸಿನ ಮೇಲೆ ಬಿದ್ದಿದ್ದು. ಇಲ್ದಿದ್ರೆ ಸುಮ್ಮನೆ ಮಕ್ಕಳಾಗಲ್ಲ.